ವೀಕ್ಷಕರ ನಮಸ್ಕಾರ, ಬಿ ಎನ್ ಟಿವಿಗೆ ಸ್ವಾಗತ. ನಾನು ಸಂಜಯ್ ಶೆಟ್ಟಿ. ಈಗಾಗಲೇ ಫಲಪುಷ್ಪ ಪ್ರದರ್ಶನ ಆರಂಭವಾಗಿದೆ. ಈ ವರ್ಷದ ಫಲಪುಷ್ಪ ಪ್ರದರ್ಶನ ಇನ್ನೂರ ಹದಿನೇಳನೆಯ ಫಲಪುಷ್ಪ ಪ್ರದರ್ಶನ ಆಗಿದೆ. ಈಗಾಗಲೇ ಸಾಕಷ್ಟು ರೀತಿಯಲ್ಲಿ ಆ, ಫಲಪುಷ್ಪ ಪ್ರದರ್ಶನಕ್ಕೆ ತಯಾರಿ ಮಾಡಿಕೊಂಡಿದ್ದಾರೆ. ಮಹರ್ಷಿ ವಾಲ್ಮೀಕಿಯ ರಚಿಸಿದ ರಾಮಾಯಣ ಥೀಮ್ನಲ್ಲಿ ಫಲಪುಷ್ಪ ಪ್ರದರ್ಶನವನ್ನು ಮಾಡಿದ್ದಾರೆ. ಹಾಗಾದ್ರೆ ಬನ್ನಿ ವೀಕ್ಷಕರೇ, ಈ ಫಲಪುಷ್ಪ ಪ್ರದರ್ಶನ ಯಾವ ರೀತಿ ಇದೆ ನೋಡ್ಕೊ ಬರೋಣ. ಈ ಸಾಲಿನ ಫಲಪುಷ್ಪ ಪ್ರದರ್ಶನದಲ್ಲಿ ಆ, ಯುವ ಜನತೆಗೆ ಅದರಲ್ಲೂ ನಮ್ಮ ಧರ್ಮದ ಬಗ್ಗೆ ಮತ್ತು ನಮ್ಮ ಗ್ರಂಥದ ಬಗ್ಗೆ ಹೇಳ್ಕೊಳ್ಳುವಾಗಿ ಈ ವಾಲ್ಮೀಕಿ ಥೀಮ್ ಇಟ್ಕೊಂಡು ಮಾಡಿದ್ದಾರೆ. ಈ ವಾಲ್ಮೀಕಿ ಥೀಮ್ ನಲ್ಲಿ ನೀವು ನೋಡ್ಬೋದು, ಆ, ರಾಮ ಹೋಗಿದ್ದು ವನವಾಸ, ಹಾಗೆ ವಾಲ್ಮೀಕಿ ಆಶ್ರಮದಲ್ಲಿ ಇದ್ದಿದ್ದು, ಆ, ಇನ್ನು ಇತರೆ ಸನ್ನಿವೇಶಗಳನ್ನು ಸಹ ಮಾಡಿದ್ದಾರೆ. ಕ- ರಾಮಾಯಣನ ಯಾರ್ಯಾರು ಬರ್ದಿದ್ದಾರೆ, ಇತರೆ ಭಾಷೆ ಆಗಿರ್ಬೋದು, ಹಾಗೆ ಎಂಟನೇ ಶತಮಾನ, ಹತ್ತನೇ ಶತಮಾನ, ಇಪ್ಪತ್ತನೇ ಶತಮಾನದವರೆಗೂ ಯಾರೇ ರಾಮಾಯಣ ಬರ್ದಿದ್ದಾರೆ ಅವರ ಸ್ಟ್ಯಾಚ್ಯೂ ಮತ್ತೆ ಅವರ ಇತಿಹಾಸ, ಆ ಬುಕ್ ಯಾರು ಬರ್ದಿದ್ದಾರೆ ಅವರ ಕೃತಿಗಳನ್ನು ಸಹ ಈ ರಾಮಾಯಣ ಎಷ್ಟು ಭಾಷೆಯಲ್ಲಿದೆ, ಹಾಗೆ ಯಾವ ಯಾವ ದೇಶದಲ್ಲಿದೆ ಅನ್ನೋದು ಕೂಡ ನಮ್ಮ ಜನರಿಗೆ ಅರ್ಥ ಮಾಡಿಸೋದಕ್ಕೆ ನೀವು ನೋಡ್ತಾ ಇರ್ಬೋದು. ಹಿಂದ್ಗಡೆ ಬ್ಯಾನರ್ ಎಲ್ಲ ಇದೆ, ಆ ಬ್ಯಾನರ್ ಎಲ್ಲ ಹಾಕಿದ್ದಾರೆ. ಥೈಲ್ಯಾಂಡ್ ಆಗಿರ್ಬೋದು, ಸಿಂಗಾಪುರ್, ಜಪಾನ್, ಚೈನಾ, ಅಲ್ಲೆಲ್ಲ ಸಾಕಷ್ಟು ರಾಮಾಯಣದ ಬಗ್ಗೆ ಕಲ್ಪನೆ ಇದೆ. ಆ ಇನ್ನೊಂದು ಕಡೆ ಎಲ್ಲ ರಾಮಾಯಣದ ಬಗ್ಗೆ ಒಂದು ಇತಿಹಾಸ ಇದೆ. ಆ ಇತಿಹಾಸನ ತೋರ್ಸೋದಕ್ಕೆ ಈ ಸಾರಿ ಫಲಪುಷ್ಪ ಪ್ರದರ್ಶನ ಇನ್ನೂರ ಹದಿನೇಳನೇ ಫಲಪುಷ್ಪ ಪ್ರದರ್ಶನ ಸಜ್ಜಾಗಿದೆ. ಹೌದು, ಸಾಕಷ್ಟು ಜನ ನೀವು ನೋಡ್ತಾ ಇರ್ಬೋದು, ಸಾಕಷ್ಟು ಜನ ಬರ್ತಾ ಇದ್ದಾರೆ. ಅದ್ರಲ್ಲೂ ಯುವ ಪೀಳಿಗೆಗೆ ನಮ್ಮ ಸಂಸ್ಕೃತಿ ಆಗಿರ್ಬೋದು, ಹಾಗೆ ರಾಮಾಯಣದ ಬಗ್ಗೆ ಈ ಫಲಪುಷ್ಪ ಪ್ರದರ್ಶನ ಸಜ್ಜಾಗಿದೆ. ಈ ಫಲಪುಷ್ಪ ಪ್ರದರ್ಶನ ಎರಡು ಪಾಯಿಂಟ್ ಎಪ್ಪತ್ತೈದು ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಆಗಿದೆ. ಹಾಗೂ ಎಂಬತ್ತೈದು ಲಕ್ಷ ಸಸಿಗಳಿಂದ ಮೂವತ್ತೆರಡು ಲಕ್ಷಕ್ಕೂ ಹೆಚ್ಚು ಹೂಗಳಿಂದ ಈ ಫಲಪುಷ್ಪ ಪ್ರದರ್ಶನವನ್ನು ಸಿಂಗರಿಸಿದೆ. ನೀವು ನೋಡ್ತಾ ಇರ್ಬೋದು, ದೇಶದ ಭಿನ್ನ ವಿಭಿನ್ನವಾದ ಹೂಗಳಿಂದ ಈ ಫಲಪುಷ್ಪ ಪ್ರದರ್ಶನವನ್ನು ಆ, ನೆರವೇರಿಸ್ತಾ ಇದ್ದಾರೆ. ಆ ಕುವೆಂಪು ಅವರಿಗೆ ಇದೇ ರಾಮಾಯಣದಿಂದ ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ಸಿಕ್ತು. ಹಾಗೆ ಇನ್ನಿತರ ಯಾರ್ಯಾರು ರಾಮಾಯಣ ಬರ್ದಿದ್ದಾರೆ ಅವರ ರೀತಿಯಲ್ಲಿ, ಹಾಗೆ ಇನ್ನು ಯಾರ್ಯಾರು ಅದು ನಂತರ ಬಂದಂತ ಕವಿಗಳಾಗಿರ್ಬೋದು, ಆ ಯಾರ್ಯಾರು ಕೃತಿಗಳನ್ನ ರಚಿಸಿದ್ದಾರೆ ಅವರು ಸ್ಟ್ಯಾಚು ಆಗಿರ್ಬೋದು, ಅವ್ರದ್ದು ಫೋಟೋ ಹಾಕಿ ಅವ್ರ ಕೃತಿ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಇನ್ನೂರ ಹದಿನೇಳನೇ ಫಲಪುಷ್ಪ ಪ್ರದರ್ಶನ ಲಾಲ್ಬಾಗಲ್ ಮಾಡ್ತಾ ಇದ್ದಾರೆ. ಅದರಲ್ಲೂ ಈ ಪ್ರೇಕ್ಷಕರು ಬಂದಿರೋರು ಏನ್ ಹೇಳ್ತಾರೆ, ಬನ್ನಿ ಕೇಳೋಣ. ಹೇಗಿದೆ ಈ ಸಲ ಫಲಪುಷ್ಪ ಪ್ರದರ್ಶನ?
ತುಂಬಾ ಚೆನ್ನಾಗಿದೆ ಸರ್. ಲಾಸ್ಟ್ ಇಯರ್ ಬಸವಣ್ಣನ ಬಗ್ಗೆ ಮಾಡಿದ್ರು. ಈ ಸಲ ವಾಲ್ಮೀಕಿ ಕಾನ್ಸೆಪ್ಟ್ ಇಟ್ಕೊಂಡು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಫ್ಲವರ್ ಶೋನ. ತುಂಬಾ ಚೆನ್ನಾಗಿದೆ ನೋಡಕ್ಕೆಲ್ಲ, ಮಕ್ಳಿಗೂ ನೋಡಕ್ಕೆಲ್ಲ ಚೆನ್ನಾಗಿದೆ. ಮಕ್ಳಿಗೂ ಇದ್ರ ಬಗ್ಗೆ ಎಲ್ಲ ಹೇಳ್ಕೊಡ್ಬೋದು, ತುಂಬಾ ಚೆನ್ನಾಗಿದೆ. ರಾಮಾಯಣ ಸ್ಟೋರಿ ಅಂದ್ರೆ ರಾಮ, ಸೀತೆ ಮತ್ತೆ ಲಕ್ಷ್ಮಣ ವನವಾಸಕ್ಕೆ ಬಂದು ಪಂಚವಟಿ ಅನ್ನೋ ತಾಣದಲ್ಲಿ ಇದ್ರು. ಸೊ ಅದ್ರ ಬಗ್ಗೆ ಎಲ್ಲ ಚೆನ್ನಾಗಿ ಹೇಳಿದ್ದಾರೆ. ಮಕ್ಳಿಗೆಲ್ಲ ಅದ್ರ ಬಗ್ಗೆ ನಾವು ತಿಳುವಳಿಕೆ ಎಲ್ಲ ಹೇಳಿ ಚೆನ್ನಾಗಿ ಹೇಳ್ಕೊಡ್ಬೋದು ಅದ್ರ ಬಗ್ಗೆ.
ತುಂಬಾ ಚೆನ್ನಾಗಿದೆ. ಪ್ರತಿ ವರ್ಷನೂ ಬರ್ತಾ ಇರ್ತೀವಿ ನಾವು. ಬೆಂಗಳೂರಲ್ಲಿ ಇರೋದು. ಪ್ರತಿ ವರ್ಷ ಯಾವಾಗ flower show ಮಾಡಿದಾಗ್ಲೂ ಬರ್ತೀವಿ. ಈ ತರ ಒಳ್ಳೆ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದಾರೆ. ಮಕ್ಳಿಗೂ ಎಲ್ಲ ಹೇಳ್ಕೊಡಕ್ಕೆ ತುಂಬಾ ಚೆನ್ನಾಗಿದೆ. ಓವರ್ ಆಲ್ ತುಂಬಾ ಚೆನ್ನಾಗಿದೆ ಇದು. ಒಂದು ಫ್ಯಾಮಿಲಿ ಔಟಿಂಗ್ ಬರಕ್ಕೆಲ್ಲ ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ. ನಾವು ಪ್ರತಿ ವರ್ಷ ಬರ್ತೀವಿ, ಎರಡು ಟೈಮ್ ಬರ್ತೀವಿ, ಸ್ಪೆಷಲಿ ರಿಪಬ್ಲಿಕ್ ಡೇಗೆ ಮತ್ತೆ ಆಗಸ್ಟಿಗೆ. ಈ ಸತಿ ಈವನ್ ಇನ್ನೊಂದು ಅಡ್ವಾಂಟೇಜ್ ಅಂದ್ರೆ ರಾಮಾಯಣ ಥೀಮು. ಈವನ್ ಪೇರೆಂಟ್ಸ್ ಮಕ್ಕಳನ್ನ ಬರೀ ಕರ್ಕೊ ಬರೋದಲ್ಲ, ಅಲ್ಲಲ್ಲೇ ಕ- ಹಾಕಿದ್ದಾರೆ. ಅದನ್ನ ಎಕ್ಸ್ಪ್ಲೈನ್ ಮಾಡ್ತಾ ಬಂದ್ರೆ ಅವರಿಗೂ ರಾಮಾಯಣ ಅರ್ಥ ಆಗುತ್ತೆ. ಮಹಾಕುಂಭ ನಡೀತಾ ಇದೆ, ಅದಕ್ಕೆ ಸೂಟಬಲ್ ಆಗಿ ಈ- ಇಲ್ಲೂ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ಅಂದ್ರೆ ನಾವು ಬರೀ ಪಿಕ್ಚರ್ ತೋರಿಸೋದ್ರಿಂದ ಅಲ್ಲ, ತಂದೆ ತಾಯಿಗಳು ಎಕ್ಸ್ಪ್ಲೈನ್ ಮಾಡ್ತಾ ಬಂದ್ರೆ ಒಳ್ಳೇದು ಅನ್ಸುತ್ತೆ. ಪ್ರತಿಯೊಂದು ಸ್ಪಾಟ್ ಅಲ್ಲೂ ಪ್ರತಿಯೊಂದು ಸ್ಟೋರಿ ಇದಿದೆ, ಅದನ್ನ ಹೇಳಿದಾಗ ಅಟ್ಲೀಸ್ಟ್ ಅವ್ರಿಗೆ ಅರ್ಥ ಆಗೋ ಭಾಷೆಯಲ್ಲಿ ಹೇಳಿದಾಗ ಮಕ್ಕಳ ಮನಸ್ಸಿಗೆ ಹೋಗುತ್ತೆ. ಯಾಕಂದ್ರೆ ವಾತಾವರಣ ಹಾಗೂ ಫಲಪುಷ್ಪ ಮಕ್ಕಳ ಮನಸ್ಸಿಗೆ ಮುದ ನೀಡತ್ತೆ. ಅದೇ ತರನೇ ಸ್ಟೋರಿ ಹೇಳೋದು ತುಂಬಾ ಒಳ್ಳೇದು. ಆ ರಾಷ್ಟ್ರಕವಿ ಅವ್ರ ಬಗ್ಗೆ ಈ ಎಷ್ಟು ಹೇಳಿದ್ರು ಕಮ್ಮಿನೇ. ತುಂಬಾ ಚೆನ್ನಾಗಿದೆ ಓವರ್ ಆಲ್. ಸೊ ಮಕ್ಕಳಿಗೆ ಇದು ಒಳ್ಳೆ ಎಕ್ಸ್ಪೀರಿಯನ್ಸ್ ಝೋನ್ ಆಗ್ಬೋದು. ಅದಕ್ಕೆ ಸ್ವಲ್ಪ ತಂದೆ ತಾಯಿಗಳು ಸ್ವಲ್ಪ ಎಫರ್ಟ್ ಹಾಕ್ಬೇಕಾಗುತ್ತೆ.
ರಾಮಾಯಣದ ಬಗ್ಗೆ ಪುರಾತನ ಕಾಲದ್ದು ಅದು. ರಾಮಾಯಣ ತಿಳ್ಕೊಬೇಕು ಎಲ್ಲರೂ ಇವಾಗಿನ ಸನ್ನಿವೇಶನ್ಗೆ. ಎಲ್ಲ ಹೆಂಗೆ ಎನರ್ಜೆಟಿಕ್ ಇರೋ ಹುಡುಗರುಗಳು ತಿಳ್ಕೊಬೇಕು ರಾಮಾಯಣದ ಬಗ್ಗೆ ಏನು ಅಂತ. ಇವಾಗಿನ ಹುಡುಗರು ತಿಳ್ಕೊಳ್ಳಲ್ಲ ಅಂದರೆ ಇದನ್ನ ನೋಡ್ಯಾರು ತಿಳ್ಕೊಬೇಕು ಅಂತ ಹೇಳ್ತೀವಿ ನಾವು. ಚಿಕ್ಕವ್ರಿಗಿಂತ ಈ ಹುಡುಗರುಗಳು ತಿಳ್ಕೊಬೇಕು ಇನ್ನೂ ಜಾಸ್ತಿ. ಚಿಕ್ಕವ್ರಿಗಿನ್ನೂ ಅಷ್ಟಾಗಿ ಗೊತ್ತಾಗಲ್ಲ ರಾಮಾಯಣದ ಬಗ್ಗೆ. ಹುಡುಗರುಗಳು ಇಂಥ ಇಂಥ ಹುಡುಗರು ತಿಳ್ಕೊಬೇಕು ಇನ್ನೂ ಜಾಸ್ತಿ. ಅದಕ್ಕೆ ಹೇಳ್ತಾ ಇರೋದು ರಾಮಾಯಣದ ಬಗ್ಗೆ.
ಹೇಗಿದೆ flower show, ನಿಮ್ಗೆ ಇಷ್ಟ ಆಯ್ತಾ?
ಸೂಪರ್ ಆಗೈತೆ, ಚೆನ್ನಾಗೈತೆ ಹೇಳ್ರಿ.
ತುಂಬಾ ಚೆನ್ನಾಗಿದೆ ಸರ್, ನೋಡೋಕೆ ಬಹಳ ಅದ್ಭುತವಾಗಿದೆ. ಆ, ಜನ ನೋಡಿದ್ರೆ ಗೊತ್ತಾಗುತ್ತಲ್ವಾ ನಿಮ್ಗೇನೆ, ಬಹಳ ತುಂಬಾ ಚೆನ್ನಾಗಿದೆ ಸರ್. ಆ, ಎಲ್ಲರಿಗೂ ಎಲ್ಲಾ ಹೂಗಳ ಬಗ್ಗೆ ಗೊತ್ತಿರೋಲ್ಲ, ಆಕ್ಚುಲ್ ಆಗಿ ನಮಗೂ ಗೊತ್ತಿರೋಲ್ಲ ಇಂಥ ಹೂವು ಇಂಥ ಹೆಸರು, ಸಾರಿ ಇಂಥ ಹೂವು ಇಂಥ ಹೆಸರು ಅಂತ ಎಲ್ಲ ಗೊತ್ತಾಗುತ್ತೆ ನಮಗೂ ಮಾಹಿತಿ. ಓ ಇಂಥ ಹೂಗಳು ಇದೆ ಅಂತ ಅನ್ಸುತ್ತೆ. ಹಾಗಾಗಿ ತುಂಬಾ ಖುಷಿ ಆಗುತ್ತೆ ನೋಡ್ಕೊಂಡು. ಸರ್, ನಮ್ ಕನ್ನಡ ನಮ್ ಹೆಮ್ಮೆ ಸರ್, ಅದೇ ಇರ್ಬೇಕು ಇಲ್ಲಿ. ಆಕ್ಚುಲ್ ಆಗಿ ಕರ್ನಾಟಕ ಅಂದ್ರೆ ಕನ್ನಡ, ಕನ್ನಡನೇ ನಮ್ ಹೆಮ್ಮೆ. ಅದ್ರಲ್ಲಿ ಕುವೆಂಪು ಅಂದ್ರೆ ರಾಷ್ಟ್ರಕವಿ, ನಮ್ಗೆ ಅದೇ ಹೆಮ್ಮೆ ಸರ್. ಸರ್, ನಮ್ ಕನ್ನಡನ ಉಳಿಸ್ಬೇಕು, ಬೆಳೆಸ್ಬೇಕು. ಯಾಕಂದ್ರೆ ಇದು ನಮ್ ಕರ್ನಾಟಕ, ಕರ್ನಾಟಕದಲ್ಲಿ ಕನ್ನಡ ಅನ್ನೋದು ಹೆಮ್ಮೆ. ಕನ್ನಡ ಭಾಷೆನ ನಾವು ಉಳಿಸ್ಬೇಕು, ಬೆಳೆಸ್ಬೇಕು, ಅದನ್ನೇ ನಾನು ಹೇಳೋದು ಸರ್.
ಸೊ ನಿಖಿತಾ, ನಾನು ಟೆಂತ್ ಸ್ಟ್ಯಾಂಡರ್ಡ್ ಹೋಗ್ತಾ ಇದ್ದೀನಿ. Actually I mean government school. Flowers ಎಲ್ಲ ನಾವು ನೋಡಿಲ್ಲಿರೋ ಫ್ಲವರ್ಸ್ ಎಲ್ಲ ಇಲ್ಲಿದೆ. ತುಂಬಾ ಕಲರ್ಫುಲ್ ಆಗಿದೆ. ನಾವು ವಂಡರ್ಫುಲ್ ನೇಚರ್ ಅಂತ ಅನ್ಕೋಬಹುದು ಇದನ್ನ.
ಇದು ನಮ್ಮ ವಾಲ್ಮೀಕಿ ಮಹರ್ಷಿಗಳದ್ದು ಕೃತಿ ಎಲ್ಲ ಫ್ಲವರ್ಸ್ ಎಲ್ಲ ಮಾಡಿರೋದು ಬಹಳ ಅದ್ಭುತವಾಗಿದೆ. ಇದು ಸಾಮಾನ್ಯವಾಗಿ ಈ ತರದ್ದು ಕಾರ್ಯಕ್ರಮ ಪ್ರಸ್ತುತ ಈಗಿನ ಕಾಲದ ಸಮಾಜಕ್ಕೆ ಅವಶ್ಯಕತೆ ಐತೆ ಅಂತ ಕಾಣಿಸ್ತಿದೆ. ವಾತಾವರಣ ಬೇರೆ ಬೇರೆ ಚೆನ್ನಾಗಿದೆ, ಜನ ಒಳ್ಳೆ ಕ್ರೌಡ್ ಇದೆ. ವ್ಯವಸ್ಥೆಗಳೆಲ್ಲ ಮಾತ್ರ ಈ ತೋಟಗಾರಿಕೆ ಇಲಾಖೆಯಿಂದ, ಫಲಪುಷ್ಪ ಪ್ರದರ್ಶನ ಇಲಾಖೆಯಿಂದ ಬಹಳ ಅದ್ಭುತವಾಗಿ ಮಾಡೋರು ಅಂತ ಹೇಳ್ ಹೇಳ್ ಹೇಳಕ್ಕೆ ಬಯಸ್ತೀನಿ.
ಈ ತರ ಫ್ಲವರ್ಸ್ನ ನಾವೆಲ್ಲೂ ನೋಡಿರಕ್ ಸಾಧ್ಯನೇ ಇಲ್ಲ. ಎಲ್ಲಾ ತರ ಎಲ್ಲಾ ವೆರೈಟೀಸ್ ಆಫ್ ಫ್ಲವರ್ನ ನೋಡ್ಬೋದು ಒಂದೇ ಕಡೆ. ಸೊ ತುಂಬಾ ವ್ಯವಸ್ಥಿತವಾಗಿ ಆರ್ಗನೈಸ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ಈ ಸರಿ ಬಂದು ರಾಮಾಯಣ ಕಾನ್ಸೆಪ್ಟ್ ಅಲ್ಲಿ ಮಾಡಿದ್ದಾರೆ. ಕುವೆಂಪು ಬಗ್ಗೆ ಮತ್ತೆ ರಾಮಾಯಣ ಬಗ್ಗೆ ಥೀಮ್ನ ಇಟ್ಕೊಂಡು ಮಾಡಿದ್ದಾರೆ. ಆ, ತುಂಬಾ ಚೆನ್ನಾಗಿದೆ. ಸೊ ಅಲ್ಲಿ ಕುವೆಂಪು ಅವ್ರ ಸ್ಟ್ಯಾಚು ಕೂಡ ಒಳಗಡೆ ಆ, ಇಟ್ಟಿದ್ದಾರೆ, ಮತ್ತೆ ರಾ- ವಾಲ್ಮೀಕಿ ಅವ್ರ ಸ್ಟ್ಯಾಚು ಕೂಡ ಇಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ. ಆ, ಅದು ಒಂದು ಸ್ಟ್ಯಾಚು ಬಂದು ತುಂಬಾ ಚೆನ್ನಾಗಿದೆ, ನೋಡಕ್ಕೂ ಚೆನ್ನಾಗಿ ಮಾಡಿದ್ದಾರೆ. ಸೊ ಎಲ್ಲಾ ತರ ಜನ ಬರ್ತಿದ್ದಾರೆ. ವೀಕೆಂಡ್ ಆಗಿರೋದ್ರಿಂದ ಒಳ್ಳೆ ಕ್ರೌಡ್ ಇದೆ. ಸೊ ವೀಕೆಂಡ್ ಫ್ಯಾಮಿಲಿ ಜೊತೆ ಬಂದ್ಬಿಟ್ಟು ಆ, ಎಲ್ಲ ಎಂಜಾಯ್ ಮಾಡ್ತಿದ್ದಾರೆ ಫ್ಲವರ್ ಶೋನ. ಇದೇ ತರ ಎಲ್ಲಾ ಡಿಸ್ಟಿಕ್ ಅಲ್ಲೂ ಫ್ಲವರ್ ಶೋನ ಆರ್ಗನೈಸ್ ಮಾಡ್ಬೇಕು ತೋಟಗಾರಿಕೆ ಇಲಾಖೆಯವರು ಅಂತ ನಾನು ಕೇಳಕ್ ಇಷ್ಟಪಡ್ತೀನಿ.
ನೋಡಿದ್ರಲ್ಲ ಈ flower show ಬಗ್ಗೆ ಈ ಜನಗಳೆಲ್ಲ ಏನ್ ಹೇಳಿದ್ದಾರೆ ಅಂತ. ಅದ್ರಲ್ಲೂ ನಮ್ಮ ಕನ್ನಡದ ಬಗ್ಗೆ ಮಾತಾಡಿದ್ದಾರೆ, ನಮ್ಮ ರಾಮಾಯಣದ ಬಗ್ಗೆ ಸಹ ಮಾತಾಡಿದ್ದಾರೆ. ಇನ್ನೂರ ಹದಿನೇಳನೇ flower show ಲಾಲ್ಬಾಗ್ ಬೆಂಗಳೂರಿನಲ್ಲಿ ನಡೆಸ್ತಾ ಇದ್ದಾರೆ. ಈ ಫ್ಲವರ್ ಶೋಗೆ ಸಾಕಷ್ಟು ಇತಿಹಾಸ ಇದೆ. ಈ flower show ಇನ್ನೂರ ಹದಿನೇಳನೇ flower show ಆಗಿದೆ. ಹಾಗೆ ಆ, ಲಂಡನ್, ಪ್ಯಾರಿಸ್ ಆ, ನಂತರ ಬೆಂಗಳೂರಿನಲ್ಲಿ ಇದಾಗಿದೆ. ಇದು ರಾಷ್ಟ್ರಕ್ಕೆ ಮತ್ತೆ ಕರ್ನಾಟಕಕ್ಕೆ ಹೆಮ್ಮೆ ಅಂತ ಹೇಳ್ಬೋದು. ಹಾಗೆ ಹತ್ತು ಲಕ್ಷಕ್ಕೂ ಹೆಚ್ಚು ಸಸಿಗಳು ಮತ್ತು ಎಂಬತ್ತೈದು ಲಕ್ಷಕ್ಕೂ ಹೆಚ್ಚು ಸಸಿಗಳು, ಮೂವತ್ತ ಎರಡು ಲಕ್ಷಕ್ಕೂ ಹೆಚ್ಚು ಹೂಗಳಿಂದ ಈ ಫ್ಲವರ್ ಶೋನ ಮಾಡಿದ್ದಾರೆ. ಯಾರ್ಯಾರು ಮಿಸ್ ಮಾಡ್ಕೊಳ್ತಾ ಇದ್ದೀರೋ ದಯವಿಟ್ಟು ಬನ್ನಿ flower show ನೋಡಿ ಅಂತ ಹೇಳ್ತೀನಿ. ಕ್ಯಾಮ್ರಾಮ್ಯಾನ್ ನಿಶಾಂತ್ ಜೊತೆ ಸಂಜಯ್ ಶೆಟ್ಟಿ, ಬೆಂಗಳೂರು.